One forty four ಹಾಕಿದ್ರೆ ನಮಗೆ ಪ್ರೊಟೆಸ್ಟ್ ಮಾಡೋಕ್ಕೂ ಅವಕಾಶ ಕೊಡ್ತಿಲ್ಲ ಅಂತ ಹೇಳಿದೆ.
ಬಿಜೆಪಿ ಜಾಥಾ
ಯಾರು ಇಲ್ಲಿ ನೋಡಿ, ಮೊದಲೇ ಯಾವ ಬಣ ಬಿಜೆಪಿ ಪ್ರೊಟೆಸ್ಟ್ ಮಾಡ್ತಾ ಇರೋದು ಅದೇ ಹೇಳಿ ಫಸ್ಟ್. ಬಿಜೆಪಿ ಯಾವ ಬಣ ಪ್ರೊಟೆಸ್ಟ್ ಮಾಡ್ತಾ ಇರೋದ್ರಿ, ಅದು ನನ್ಗೆ ಕ್ಲಾರಿಟಿ ಕೊಡಿ. ವಕ್ಫ್ದು ಒಂದ್ ಬಣ ಮಾಡ್ತಾರೆ ಅಂತ ಹೇಳಿದ್ರು, ಮಾಡಿಲ್ಲ. ಇನ್ನ ಒಂದ್ ಯಾವ್ದೋ ಬೇರೆ ದರ ಏರಿಕೆ ಬಗ್ಗೆ ಮಾಡ್ತೀನಂತೂ ಮಾಡಿಲ್ಲ. ಈಗ ಉದಯಗಿರಿ ಬಗ್ಗೆ ಬಗ್ಗೆನೂ ಮಾಡ್ತಾ ಇದಾರಂತೆ. ಯಾವ್ದು ಬಣದ ಪ್ರೊಟೆಸ್ಟ್ ಇದೆ ಅಂತ ಗೊತ್ತಾದ್ರೆ ನಾವು ಹೇಳ್ಬೋದು.
ಬಣಕ್ಕೊಂದು ರಿಯಾಕ್ಷನ್ ಬೇರೆ ಇದೆಯಾ ನಿಮ್ಗೆ?
ಯಾವ್ದು ಸರ್?
ಅವ್ರ ಬಣದ ಮೇಲೆ ರಿಯಾಕ್ಷನ್
ಇಲ್ಲ, ಅದು ಅಧಿಕೃತ ಬಿಜೆಪಿನ ಅನಧಿಕೃತ ಬಿಜೆಪಿನ ಗೊತ್ತಾದ್ರೆ ಅದ್ರ ತಕ್ಕಂಗೆ ಸೆಕ್ಷನ್ ಹಾಕಿರ್ಬೋದು. ಆಮೇಲೆ ಬಿಜೆಪಿ ಅವರು ಬಹಳ ಸ್ಪಷ್ಟವಾಗಿ ಹೇಳಿಕ್ ನಾನು ಬಯಸ್ತಾ ಇದ್ದೀನಿ, ಅಲ್ಲಿ ಹೋಗ್ತಾ ಇರೋದೇನಕ್ಕೆ? ಅಲ್ಲಿ ಈಗ ಎಲ್ಲ ಆದ್ಮೇಲೆ ಹೋಗ್ತಾ ಇರೋದೇನಕ್ಕೆ? ಈಗ ಈಗ ಮೊನ್ನೆ ತಾನೇ ಪ್ರತಾಪ್ ಸಿಂಹ ಅವ್ರ ಮೇಲೆ ದ್ವೇಷದ ಭಾಷಣ ಮಾಡಿದ್ದಾರೆ ಅಂದ್ಬಿಟ್ಟು ಕೇಸ್ ಆಗಿದೆ. ಇವ್ರದ್ದು ಉದ್ದೇಶ ಏನಿದೆ? ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳು ಮಾಡ್ಬೇಕಂತ ದುರುದ್ದೇಶದಿಂದಾನೇ ಇವರೆಲ್ಲ ಮಾಡ್ತಾ ಇರೋದು.
ಅಲ್ಲ, ನಾವು
ಕಾನೂನು ಪಾಲನೆ ಮಾಡಕ್ಕೇನಿದೆ ಅವರಿಗೆ? ಸೆಕ್ಷನ್ one ಫಾರ್ಟಿ ಫೋರ್ ಇದೆ ಅಂದ್ರೆ ಹೋಗ್ಬ ಹೋಗ್ಬಾರ್ದಲ್ಲ ಅಷ್ಟೇ.
ಅಲ್ಲ ನಾವು ಪಬ್ಲಿಕ್ ಅವೇರ್ನೆಸ್ಗೋಸ್ಕರ ಜಾಥಾ ಮಾಡ್ತಿದೀವಿ, ನಮ್ಮನ್ನ ತಡಿ
ಏನ್ ಅವೇರ್ನೆಸ್ ಮಾಡ್ತಾ ಇದ್ದಾರೆ?
ವೈರ್ ವೈರ್ ಬಿಡುವಂತ ಪ್ರಶಾಂತ್.
ಪಬ್ಲಿಕ್ ಅವೇರ್ನೆಸ್ ಮಾಡಿದ ಯಾವ್ದ್ರ ಪಬ್ಲಿಕ್ ಅವೇರ್ನೆಸ್ ನಿಜವಾಗ್ಲೂ ಬಿಜೆಪಿ ಏನಾದ್ರು ಮಾಡ್ಬೇಕಂದ್ರೆ ಕೇಂದ್ರ ಸರ್ಕಾರ ಏನ್ ಕನ್ನಡಿಗರಿಗೆ ಅನ್ಯಾಯ ಮಾಡ್ತಾ ಇದ್ರೆ ಅದ್ರ ಬಗ್ಗೆ ಅವೇರ್ನೆಸ್ ಮಾಡಿ. ಹೋಗಿ ಕೇಂದ್ರ ಸರ್ಕಾರದಲ್ಲಿ ಮಹಾರಾಷ್ಟ್ರ ಸರ್ಕಾರ ಏನ್ ಕನ್ನಡಿಗರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ರೆ ಅದ್ರ ಬಗ್ಗೆ ಅವೇರ್ನೆಸ್ ಮಾಡಿ. ಇದ್ರ ಬಗ್ಗೆ ಅವೇರ್ನೆಸ್ ಏನ್ ಅವಶ್ಯಕತೆ ಇಲ್ಲ ಯಾರಿಗೂ.
ಸರ್, ಈಗ ಎಸ್ಕಾಮ್ನವ್ರು ಒಂದು ನೋಟಿಸ್ ಜಾರಿ ಮಾಡಿದಾರೆ, ಒಂದ್ ವೇಳೆ ಗೃಹಜ್ಯೋತಿ ಹಣ ಏನಾದ್ರು ಸರ್ಕಾರ ಕಟ್ಟಲಿಲ್ಲ ಅಂದ್ರೆ ಜನ ಕಟ್ಟಬೇಕು ಅಂತ ಹೇಳಿ.
ನೋಡಿ, ಅದು ಯಾವ್ದು ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ. ESCOM is a corporation. ಈ ಏನು ಈ ಯೋಜನೆ ಇದೆ ಕಾರ್ಪೊರೇಷನ್ ಥ್ರೂ ಅನುಷ್ಠಾನ ಆಗುತ್ತೆ, ಸರ್ಕಾರ ಅದು ಪಾವತಿ ಮಾಡುತ್ತೆ. ಜನರು ಯಾಕೆ ಇಲ್ಲ, ಯಾರು ಅದು ಕೊಟ್ಟಿದ್ದಾರೆ ನನ್ಗೆ ಸಂಪೂರ್ಣವಾದಂತ ಮಾಹಿತಿ ಇಲ್ಲ ನನಗೆ. ಆದ್ರೆ ಏನೇ ಇದ್ರು ಕೂಡ ಸರ್ಕಾರನೇ ಭರಿಸ್ಬೇಕು. ಇಟ್ಸ್ ಏನು guarantee by the government, not by the ESCOM. So ಎಸ್ಕಾಮ್ದವ್ರು ಯಾರೋ ಏನೋ ಮಾಡಿರ್ತಾರೆ ಅಂತ ಅದಕ್ಕೆಲ್ಲ ನಾವು ಗಮನ ಕೊಡೋದ ಅವಶ್ಯಕತೆ ಇಲ್ಲ.
ಅಲ್ಲ ಗೌರ್ಮೆಂಟ್ ಅಲ್ಲ,
ಎಸ್ಕಾಮಿಂದ ಏನಾಗ್ತಾ ಇದೆ ಅದನ್ನ ಪಾವತಿ ಮಾಡೋದು ನಮ್ಮ ಜವಾಬ್ದಾರಿ ಆಗ್ತದೆ, ಮಾಡ್ತೀವಿ.
ವಿಜಯೇಂದ್ರ ಅವರು ಅಲಿಗೇಷನ್ ಮಾಡ್ತಾರೆ, ದಿವಾಳಿ ಆಗಿದೆ ರಾಜ್ಯ ಸರ್ಕಾರ ಅಂತ.
ಯಾರು ವಿಜಯ ವಿಜೇಂದ್ರ ಅವ್ರ ದಿವಾಳಿ ಆಗಿದೆ, ಫಸ್ಟ್ ಅವ್ರ ಏನ್ ದಿವಾಳಿತನ ಅವ್ರ ಪಾರ್ಟಿನಲ್ಲಿದೆ ಅದ್ರ ಬಗ್ಗೆ ಮಾತಾಡ್ಲಿ. ಕೇಂದ್ರದಿಂದ ಆಗ್ತಾ ಇರುವಂತ ಅನ್ಯಾಯ ಏನಿದೆ ನಮ್ಮ ರಾಜ್ಯಕ್ಕೆ ಅದ್ರ ಬಗ್ಗೆ ಮಾತಾಡ್ಲಿ. ಸುಮ್ಮನೆ ಪಾಪರ್ ಸರ್ಕಾರ, ಆ ಸರ್ಕಾರ, ಈ ಸರ್ಕಾರ ಅಂತ ಹೇಳ್ತಾ ಇದಾರಲ್ಲ.
ಗ್ಯಾರಂಟಿ ಕೂಡ ದುಡ್ಡಿಲ್ಲ.
ಇನ್ನೇನು ಮುಂದಿನ ಶನಿವಾರ ಬರ್ಲಿ, ಅವರಿಗೂ ಆಹ್ವಾನ ಮಾಡ್ತೀನಿ. kalyanakarnataka ವತಿಯಿಂದ, ಬೋರ್ಡ್ ವತಿಯಿಂದ ಸಾವಿರ ಕೋಟಿ ರೂಪಾಯಿದು ಕಲ್ಯಾಣ ಪಥ ಉದ್ಘಾಟನೆ ಆಗ್ತಾ ಇದೆ. ಇನ್ನ ಒಂದ್ ತಿಂಗಳಾದ್ಮೇಲೆ ಪ್ರಗತಿ ಪಥ ಐದ್ ಸಾವಿರ ಕೋಟಿನಲ್ಲಿ ನಾವು ಅನುಷ್ಠಾನಕ್ಕೆ ತರ್ತಾ ಇದೀವಿ. ಬರ್ಲಿ ಅವರು, ಬರ್ಲಿ, ಅವ್ರ ಕಾನ್ಸ್ಟಿಟ್ಯೂನ್ಸಿಗೂ ಕೊಡ್ತಾ ಇದೀವಲ್ಲ ದುಡ್ಡು. ಸುಮ್ಮನೆ
ಸರ್, ಈಗ
ಗಡಿ ವಿಚಾರ
ಪಾಪರ್ ಪಾಪರ್ ಆಗಿದೆ ಸರ್ಕಾರ, ಏನ್ ಏನ್ ಅಂಕಿಅಂಶಗಳು ತೋರಿಸ್ಲಿ ಸರ್ ಅವರು. ಸಾಲ ಮಾಡಿ ತುಪ್ಪ ತಿಂದಿರೋರು ಅವರು, ಅವರ ಏನೋ ಸಾಲದ ಬಡ್ಡಿ ಕಟ್ತಾ ಇರೋದು ನಾವು.
ಈ ಕಾಂಟ್ರಾಕ್ಟ್ sixty thousand crores balance ಇದೆ.
ಸರ್, ಗಡಿ ವಿಚಾರದಲ್ಲಿ ಅನಗತ್ಯ ಗೊಂದಲ ಆಗ್ತಾ ಇದೆ ಮಹಾರಾಷ್ಟ್ರದಲ್ಲಿ.
ಯಾವ್ದು ಸರ್?
ಕಂಡಕ್ಟರ್ ಗಡಿ ವಿಚಾರದಲ್ಲಿ ಕಂಡಕ್ಟರ್
ಮಹಾರಾಷ್ಟ್ರ ಮೇಲೆ ಸರ್
ಗಡಿ ವಿಚಾರದಲ್ಲಿ
ಮೇಲೆ ಹಲ್ಲೆ ಆಯ್ತು, ಒಂದ್
ಅಲ್ಲೇ ಮಾಡಿದ್ರು.
ಶಿವಸೇನೆ ಸರ್,
ಬಸ್ಗೆ ಬೆಂಕಿ ಹಚ್ಚಿದ್ರು.
ನೋಡಿ, ನಾವಂತೂ ಅದನ್ನ ಖಂಡಿಸ್ತೀವಿ. ಬೆಳಗಾವಿ ಬಗ್ಗೆ ಯಾರು ಪುಂಡಾಟಿಕೆ ಮಾಡೋ ಅವಶ್ಯಕತೆ ಇಲ್ಲ. ಬಹಳ ಸ್ಪಷ್ಟವಾಗಿ ನಾವು ಸಂದೇಶ ಮಹಾರಾಷ್ಟ್ರದವರಿಗೂ ಹೇಳಿದ್ವಿ, ಕೇಂದ್ರ ಸರ್ಕಾರದವರಿಗೂ ಹೇಳಿದ್ವಿ. ಈಗ ಮಹಾರಾಷ್ಟ್ರದಲ್ಲಿ ಅವ್ರ ಸರ್ಕಾರ, ಬಿ ಜೆ ಪಿ ಅವ್ರ ಸರ್ಕಾರ ಇರೋದು, ಕೇಂದ್ರದಲ್ಲೂ ಅವ್ರದ್ದೇ ಸರ್ಕಾರ ಇರೋದು. ಡಬಲ್ ಇಂಜಿನ್ ಸರ್ಕಾರಗಳು ಮಾತಾಡ್ಕೊಂಡು ಹೇಳಿ ಹಿಂಗೆಲ್ಲ ಮಾಡಬಾರ್ದು ಅಂತ.
ಶಿವಸೇನೆ ಸರ್ ಇಂಡಿಯಾ ಒಕ್ಕೂಟದಲ್ಲಿ ಇದ್ದಾರಲ್ಲ ಅಲ್ಲಿ
ಯಾವುದು ಮಾಡಿದವ್ರು ಎಲ್ಲ ಯಾರೇ ಇರ್ಬೋದ್ರಿ, ಕರ್ನಾ ಕರ್ನಾಟಕದ ನೆಲ ಜಲ ವಿಚಾರ ಬಂದಾಗ ಅವೆಲ್ಲ ಏನೂ ಇಲ್ಲ. ನಮಗೆ ಕ್ಲಿಯರ್ ಮ್ಯಾಂಡೇಟು, ಜನರು ನಮ್ಮ ಗಡಿಯನ್ನ ಸಂರಕ್ಷಣೆ ಮಾಡೋಕ್ಕೆ ಕೊಟ್ಟಿದ್ದಾರೆ, ಕನ್ನಡಿಗರಿಗೆ ಉದ್ಧಾರ ಆಗ್ಬೇಕಂತ ಮಾಡೋಕ್ಕೆ ಕೊಟ್ಟಿರೋದು ನಮ್ಗೆ ಮ್ಯಾಂಡೇಟ್.
ಈಗ ಮತ್ತೆ ಶಿವರಾತ್ರಿ ಬಂತು, ಆಳಂದಲ್ಲಿ ರಾಘವ ಚೈತನ್ಯ ಶಿವಲಿಂಗ ಪೂಜೆ ಸಲ್ಲಿಸಂತದ್ದು
ಸರ್ ಈಗ
ನೋಡಿ, ಕಾನೂನು ಎಲ್ಲರಿಗೂ ಅನ್ವಯಿಸ್ತದೆ, ಅದು ಯಾವನೇ ಇರಲಿ, ಆಯ್ತಾ?
ಶಿವಮಾಲ. ಓಕೆ ಸರ್. ಅಲ್ಲ, ಈ ಬಾರಿ ಅನುಮತಿ ಏನಾದರೂ ಕೊಡ್ತೀರಾ ಅಂತ ನಿಮ್ಮ
ನಾನಲ್ಲ, ಕೋರ್ಟ್ ಕೊಡ್ಬೇಕಲ್ಲ, ಕೋರ್ಟ್ನಲ್ಲಿ ಇದೆ ಅಲ್ವಾ ಮ್ಯಾಟರು.
ಡಿಸ್ಟಿಕ್ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ ಕೊಡ್ಬೋದು.
ವಿ ಆರ್ ನಾವು ಏನೇನು ಸಬ್ಮಿಟ್ ಮಾಡಬೇಕು ಕೋರ್ಟಿಗೆ ಸಬ್ಮಿಟ್ ಮಾಡಿದ್ದೀವಿ. ಕೋರ್ಟ್ ಏನು ಹೇಳುತ್ತೆ ಅದು ಡೈರೆಕ್ಷನ್ ಹಿಂದೆನೂ ಪಾಲನೆ ಆಗಿದೆ, ಮುಂದೆನೂ ಪಾಲನೆ ಆಗುತ್ತೆ. ಆದರೆ ಕಾನೂನನ್ನು ಕೈಗೆ ತಗೊಂಡು ಹೋದರೆ ಅದನ್ನ ಅದರದ್ದು ಪ್ರತಿಫಲ ಇದೆ.
ನಮ್ಗಷ್ಟೇ ಕಾನೂನು ಇದೆಯಾ ಅಂತಾರ ಅಲ್ಲ.
ಹೌದು, ಅವ್ರಿಗೆ ಅಷ್ಟೇ ಇರೋದು. ಅವರೇ ತಾನೇ ಯಾವಾಗಲೂ ನೋಡಿ, ಅವರೇ ಕಾನೂನು ಉಲ್ಲಂಘನೆ ಜಾಸ್ತಿ ಮಾಡ್ತಾ ಇರೋದಲ್ಲ. ಯಾರು ಕಾನೂನು ಉಲ್ಲಂಘನೆ ಮಾಡ್ತಾರೆ ಅವ್ರ ಅವರಿಗೆ ತಾನೇ ಕಾನೂನು ಅನ್ವಯಿಸ್ತದೆ.
ಇನ್ನೊಂದು ಆ ಉದ್ಯಾನವನದ ಬಗ್ಗೆನೂ ಸ್ವಲ್ಪ ಇದು ಮಾಡಿದ್ದಾರೆ.
ಯಾವ ಉದ್ಯಾನವನ
ಎಂಬತ್ಮೂರು ಬಾರ್ ಎರಡು ಸರ್ವೆ ನಂಬರ್
ನೋಡಿ, ಲೀಗಲ್ ಆಗಿ ಮಾಡಿದ್ರು ಪ್ರಾಬ್ಲಮ್, ಇಲ್ಲಿಗಲ್ ಮಾಡಿದ್ರೆ ತಾನೇ ಸುದ್ದಿ ಆಗೋದು. ಇಲ್ಲಿಗಾಲಿಟಿ ಏನಿದೆ ಅದು ತೋರಿಸ್ಲಿ. ಬಿಜೆಪಿ ಅವ್ರು ಆಯ್ತಲ್ಲಪ್ಪ, ಈಗ ಎಷ್ಟು ಕೇಸ್ಗಳು ಆಯ್ತು, ಈಗ ನನ್ನ ರಾಜೀನಾಮೆ ಕೇಳಿ ಈಗ ನಾಲ್ಕು ಸರಿ ಆಯ್ತೇನ್ರಿ ಬಿಜೆಪಿ ಅವರು?
ಅಲ್ಲ ಅವ್ರ ಆಕ್ಷ
ಆಯ್ತಾ ಇಲ್ಲ? ಯಾಕೆ ವಿಜೇಂದ್ರ ಅವ್ರು ಯಾಕೆ ಬಂದಿಲ್ಲ ಕಲಬುರ್ಗಿ ಪ್ರೊಟೆಸ್ಟಿಗೆ?
ಅಲ್ಲ, ನೀವು ಆಂದೋಲನ ಶ್ರೀಗಳ
ನಿಮ್ದು ಅವ್ರದ್ದು ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂತ ಸರ್.
ಯತ್ನಾಳ್ ಹೇಳ್ತಿದ್ದಾರೆ,
ಆಕ್ಷೇಪಣೆ ಅಲ್ಲಲ್ಲ,
ಯತ್ನಾಳ್ ಹೇಳ್ತಾರೆ ಸರ್.
ಇಲ್ಲ ಇಲ್ಲ, ನೀವು ನಂಬ್ತೀರಾ?
ಆಕ್ಷೇಪಣೆ ಆಕ್ಷೇಪಣೆ ಸರ್, ಈಗ ಆಕ್ಷೇಪಣೆ
ಅಲ್ಲ, ನೀವೇ
ನೀವು
ಸರ್, ಇಲ್ಲ
ಹೇಳ್ಬೇಕು ಈಗ.
ನಂಬ್ತೀರಾ?
ಸರ್, ಇಲ್ಲ ಆಕ್ಷೇಪ
ಅಲ್ಲ
ವಿಜೇಂದ್ರ ಅವ್ರು ಹೇಳ್ಬಿಡ್ಲಿ ಪ್ರಿಯಾಂಕ್ ಖರ್ಗೆ ಜೊತೆ ಅಂಡರ್ಸ್ಟ್ಯಾಂಡಿಂಗ್ ಇದೆ ನಂದು ಅಂತ.
ಅಲ್ಲ, ಆಕ್ಷೇಪಣೆ ಆಕ್ಷೇಪಣೆ ಅಲ್ಲ,
ಈಗ ವಿಜೇಂದ್ರ ಅವ್ರ ಬಗ್ಗೆ ಇರ್ಬೋದು, ಏನೇ ಫ್ಯಾಕ್ಟ್ is fact. ಅವರ ಅಫಿಡವಿಟ್ ಬಗ್ಗೆ ಯಾರು ರೇಸ್ ಮಾಡಿದ್ರಿ? ಯಡಿಯೂರಪ್ಪ ಅವ್ರ ಪಾಕ್ಸ್ಕೋ ವಿಚಾರ ಬಗ್ಗೆ ಯಾರು ರೇಸ್ ಮಾಡಿದ್ರಿ? ಇದು ಅಡ್ಜಸ್ಟ್ಮೆಂಟ್ ಅಂತಾರ?
ಅಲ್ಲ, ಅದಕ್ಕೆ ಹೆದರಿದ್ರು ಅಂತ
ಯಾ ಇರ್ಬೋದು, ಯಾರಿಗೆ ಗೊತ್ತು, ನನ್ಗೇನು ಕೇಳ್ತೀರಾ? ಯಾರೇ ನೋಡಿ, ಬಿಜೆಪಿ ಕೇಳಿ ನೋಡಿ, ಬಿಜೆಪಿ ಅವರೇ ಅವರು ಅಸಮರ್ಥರು, ಅವ್ರ ನಾಯಕತ್ವದಲ್ಲಿ ಬಿಜೆಪಿ ಉಳಿಯಲ್ಲ, ಯಡಿಯೂರಪ್ಪ ಅವ್ರು ಯಾವ ಸ್ಟೇಜು ಹತ್ತಬಾರ್ದು ಅಂತ ಬಿಜೆಪಿ ಅವ್ರು ಹೇಳಿದ್ದು.
ಅಲ್ಲ, ಬಿಜೆಪಿ ಅವರು ಹೇಳ್ತಿರೋದು ಈ ಪೋಕ್ಸೋದ.
ಬಿಜೆಪಿ ಅವ್ರ ಪ್ರಶ್ನೆಗೂ ನಾನೇ ಉತ್ತರ ಕೊಡ್ಬೇಕಂದ್ರೆ ಹೆಂಗೆ ಸರ್?
ಸರ್ ಈಗ
ನಮ್ ನಂದು ಕೇಳಿ ನಾನು ಹೇಳ್ಬಹುದು. ನೋಡಿ, ಕರ್ನಾಟಕದಲ್ಲಿ ಪಂಚಾಯತ್, ಇಡೀ ದೇಶದಲ್ಲಿ ಕರ್ನಾಟಕ ಪಂಚಾಯತ್ ರಾಜ್ನ ನಂಬರ್ one ಇದೆ. ಯಾರನ್ನ ಕೇಳಿದ್ರ ನನಗೆ ಚೆನ್ನಾಗಿ ಮಾಡಿದಿರಾ ಸರ್ ಕೆಲಸ ಅಂತ ಒಬ್ರು ಹೇಳಿಲ್ಲ ನನಗೆ. ಬರೇ ಯಾವನೋ ಸ್ವಾಮೀಜಿ ಅಂತ, ಇವ್ರು ಬಿಜೆಪಿ ಅಂತ, ಇವ್ರು ಬಿಟ್ಟು ಬೇರೆ ಏನ್ ಕೆಲ್ಸ ಇಲ್ಲೇನ್ರಿ ನಮ್ಗೆ?
ಆಕ್ಷೇಪಣೆ ಆಕ್ಷೇಪಣೆ ಸಲ್ಲಿಸಿದ್ದಾರೆ
ಸರ್ ಸರ್ ಕಲಬುರಗಿಯಲ್ಲಿ ನೆಟೆ ರೋಗಕ್ಕೆ ಪರಿಹಾರ ಕೊಡಬೇಕು ಅಂತ ಮತ್ತೊಂದು ಸುತ್ತಿನ ಹೋರಾಟ ನಡೀತಿದೆ ಸರ್.
ನೋಡ್ಲಿ, ಮತ್ತೊಮ್ಮೆ ಮತ್ತೊಮ್ಮೆ ಪುನರುಚ್ಚನೆ ಉಚ್ಚಾರ ಮಾಡ್ತಾ ಇದ್ದೀನಿ, ನೆಟ್ಟೆ ರೋಗ ಅಲ್ಲ ಅದು.
ಸರ್. ಈಗ ಈಗ
ಏನು ರಾಟ್, ಡೀಪ್ ರಾಟ್ ಅಂತ ಏನ್ ಹೇಳ್ತಾರೆ ಅದು ನೋಡಿ, ಅಂಡ್ರಜಿ ಯಾರು ಇನ್ಶೂರೆನ್ಸ್ ಒಳಗಾಗಿಲ್ಲ ಅವ್ರಿಗೆ ಮಾತ್ರ ತೊಂದರೆ ಆಗ್ತಾ ಇದೆ.
ಸರ್, ಈಗ
ಇಲ್ದಿರ ಆಗ್ಲೇ ಎಪ್ಪತ್ತಾರು ಕೋಟಿ ರೂಪಾಯಿ ಎಪ್ಪತ್ತಾರು ಕೋಟಿ ರೂಪಾಯಿ ಇನ್ಶೂರೆನ್ಸ್ ಅನ್ನ ನಾವು ಕೊಡ್ಸಿದೀವಿ. ಬೀದರಿಗಾಗಿಲ್ಲ, ಕಲಬುರಗಿ, ರಾಯಚೂರಿಗಾಗಿಲ್ಲ, ಯಾದಗಿರಿಗಾಗಿಲ್ಲ. ಇಲ್ಲಿ ನಾವು ಬೆನ್ನಿಂದ ಬಿದ್ದು we have ensured ನಮ್ಮ ರೈತರಿಗೆ ಅನ್ಯಾಯ ಆಗ್ಲಾರ್ದಂಗೆ ನೋಡ್ಕೊಂಡಿದೀವಿ, ಮತ್ತೆ ಪ್ರೋತ್ಸಾಹ ಧನನೂ ಕೊಟ್ಟಿದ್ದೇವೆ. ಸೊ ಇದನ್ನ ಏನಿದೆ ನೋಡೋಣ, ಯಾರು ಅನ್ಇನ್ಶೂರ್ಡ್ ಇದ್ದಾರೆ ರೈತರು ಅದ್ರ ಬಗ್ಗೆ ನೋಡೋಣ.
ಜಿ ಪರಮೇಶ್ವರ್ ರಾಜೀನಾಮೆ
ಸರ್
ಬಂದಿದೆ.
ಮಾತಾಡಿದಾರಲ್ಲ ಸರ್, ಗೃಹ ಸಚಿವ ಸ್ಥಾನದಿಂದ.
ಯಾರು ನೋಡಿ ನೋಡಿ ಯಾವ ಅವ್ರಿಗೆ ಯಾವ ಸಂದರ್ಭದಲ್ಲಿ ಮಾತಾಡಿದಾರೆ ಅಂತ ನನ್ಗೆ ಗೊತ್ತಿಲ್ಲ.
ಕ್ಷೇತ್ರದಲ್ಲಿ ಮಾತಾಡ್ಬೇಕು.
ಏನೋ ಅವರೇ ಕಾರ್ಯಕರ್ತರ ಜೊತೆ ಇರ್ತೀನಿ ಅಂತ ಏನೋ ಹೇಳಿದಾರೆ ಅಂತ ಕೇಳ್ಪಟ್ಟಿದ್ದೀನಿ ಅಷ್ಟೇ. ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ.
ಈಗ ಕುಮಾರಸ್ವಾಮಿ ಅವರು ಈ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಮಾತಾಡ್ತಿದ್ರೆ ತುಂಬಾ ಅಸಹ್ಯ ಆಗ್ತಾ ಇದೆ ಅಂತ.
ಯಾರು ಮಾತಾಡಕ್ ಹೇಳ್ತಾ ಇದಾರೆ? ನಿಮ್ಗೆ ಅಸಹ್ಯ ಆಗ್ತಾ ಇದ್ರೆ ಯಾರು ಮಾತಾಡಕ್ ಹೇಳ್ತಾ ಇದಾರೆ ಹೇಳಿ? ನಾವು ನಾವೇನಾದ್ರೂ ಹೋಗಿ ಕೇಳಿದೀವ ಕಾಂಗ್ರೆಸ್ ಪಕ್ಷದ ಇಲ್ಲ ಕಾಂಗ್ರೆಸ್ ಪಕ್ಷದ ವೈಖರ್ಯ ಹೆಂಗೆ ನಡೀತಾ ಇದೆ, ಸರ್ಕಾರ ಹೇಗೆ ನಡೀತಾ ಇದೆ ವಿಶ್ಲೇಷಣೆ ಮಾಡಿ ಅಂತ ನಾವೇನಾದ್ರೂ ಕೇಳಿದಿರಾ?
ಅಂದ್ರೆ ಅಷ್ಟೊಂದು ಅಷ್ಟೊಂದು ಕೆಟ್ಟ ಹೋಗಿದೆ ಸರ್ಕಾರದ ಆಡಳಿತ ಅಂತ ಅವ್ರ ಉದ್ದೇಶ. ಅಲ್ಲ, ಅವ್ರ ಮಾತು ಅಲ್ಲ ಸರ್, ಅವ್ರ ಮಾತಿನ ಅರ್ಥ.
ಪ್ರಬಂಧ ಬರ್ದ್ಕೊಡಿ ಅಂತ ಹೇಳಿದೀರಾ ರೀ? ಅವರು ನಿಜವಾಗ್ಲೂ ಮಾತಾಡ್ಬೇಕು ಅಂದ್ರೆ ಅಸಹ್ಯ ಆಗ್ತಾ ಇದ್ರೆ ಅವ್ರಿಗೆ ಅಸಹ್ಯ, ಅವ್ರ ಮನೆ ಮಕ್ಕಳು ಮಾಡಿದ್ರಲ್ಲ ಅದು ಅಸಹ್ಯ, ಅದ್ರ ಬಗ್ಗೆ ಮಾತಾಡ್ತಾರ? ಸುಮ್ಮನೆ ಪದೇ ಪದೇ ಕಾಂಗ್ರೆಸ್ ಬಗ್ಗೆ ಮಾತಾಡೋದು ಅಸಹ್ಯ, ಸಿದ್ದರಾಮಯ್ಯ ಅವ್ರ ಬಗ್ಗೆ ಮಾತಾಡೋಕೆ ಅಸಹ್ಯ, ಡಿ ಕೆ ಶಿವಕುಮಾರ್ ಸಾಹೇಬ್ರ ಬಗ್ಗೆ ಮಾತಾಡೋಕೆ ಅಸಹ್ಯ. ಏನಿದು? ಅವ್ರ ಅವ್ರ ಮನೆ ಮಕ್ಕಳು ಮಾಡಿದೆಲ್ಲ ಅದು ಬಹಳ ಚೆನ್ನಾಗಿತ್ತಾ? Thank you.
sir, ಈಗ BJP ಅವರು ಮತ್ತೊಂದು ಸುತ್ತಿನಲ್ಲಿ S C P D S P ಹೋರಾಟ ಶುರು ಮಾಡಿದ್ದಾರೆ.
ಅಯ್ಯೋ ಮಾಡ್ಲಿ ಫಸ್ಟ್.